ಮೊಳಕಾಲ್ಮೂರು ಪಟ್ಟಣದ ರಾಂಪುರದಲ್ಲಿ ನಡೆದ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪೂರ್ವಭಾವಿ ಸಭೆಯ ಅಂಗವಾಗಿ ತಾಲೂಕಿನ ಗಡಿಭಾಗವಾದ ಮೇಲಿನ ಕಣವೆಯಿಂದ ಮಾನವ ಸರಪಳಿಯನ್ನು ರಚಿಸುವ ಯಶಸ್ವಿಗೆ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ತಿಳಿಸಿದರು. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಎನ್ವೈ ಗೋಪಾಲಕೃಷ್ಣ, ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ, ವಿಶೇಷವಾಗಿ ಯುವಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು, ಶಾಲಾ ಮಕ್ಕಳು, ಚುನಾಯಿತ ಪ್ರತಿನಿಧಿಗಳು, ಪಂಚಾಯಿತಿ ಸರ್ವ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯವರು, ಆರೋಗ್ಯ ಸಿಬ್ಬಂದಿಯವರು, ಊರಿನ ಜನಸಾಮಾನ್ಯರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆ ವಿಶ್ವಕ್ಕೆ ಮಾದರಿಯಾಗಿದ್ದು, ರಾಷ್ಟ್ರಕ್ಕೆ ಅತ್ಯಂತ ಸಮಗ್ರ ಸಂವಿಧಾನ ನೀಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತರಾಗಿ ಇರಬೇಕು ಎಂದು ತಿಳಿಸಿದರು.
ಹಾವಳಿ ಜಾಸ್ತಿ, ಬೈಕ್ ಹಾವಳಿ. ಅವ್ರು ಸುಮ್ಮನೆ ಸ್ಟೈಲಾಗಿ ಏನೋ ತೋರಿಸ್ಕೊಡೋಕ್ಕೋಸ್ಕರ ಹೆಂಗಂದ್ರಂಗೆ ಬರ್ತಿರ್ತಾರೆ, ಎಲ್ಲದರಲ್ಲೇ ನಿಲ್ಲಿಸ್ತಿರ್ತಾರೆ. ಅದು ಯಾವುದೇ ಸಂದರ್ಭದಲ್ಲಿ ಕೂಡ ಒಂದು ಬೈಕ್ ಕೂಡ ಆಚೆ ಆಗಲಿ ಈಚೆ ಆಗಲಿ ಎಲ್ಲೆಲ್ಲಿ ಇರ್ಕೂಡ್ದು. ಅಲ್ಲಿಂದ ಹಿಡಿದ್ಬಿಟ್ಟು ಕೊಲ್ಲಾಪುರದಿಂದ ಹಿಡಿದ್ಬಿಟ್ಟು ನಮ್ಮ ಇದ್ರ ಮೇಲೆವರೆಗೂ ಕೂಡ ಎಲ್ಲೇ ಇರ್ಕೂಡ್ದು. ಆ ಥರ ಸ್ವಲ್ಪ ನೀವು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ತಗೋಬೇಕು. ಆಟೋಗಳಾದರೂ ಕೂಡ ಹೆಂಗಂದ್ರೆ ಮುಂದೆ ನಿಲ್ಲಿಸ್ಕೊಳ್ಳೋದು ಇವೆಲ್ಲ ಮಾಡಬೇಕಾಗುತ್ತೆ. ಲಾರಿಗಳು ಬಸ್ಗಳು ಏನು ಬಂದರೂ ಕೂಡ ಅಲ್ಲೇ ತಮ್ಮನಹಳ್ಳಿ ಆ ಬಾರ್ಡ್ರಲ್ಲೇ ಸ್ವಲ್ಪ ಅವಾಯ್ಡ್ ಮಾಡ್ಸೋಕೆ ಹೇಳ್ಬಿಡಿ.
ಹಾಕಿ ಸರ್, ಬೆಣ್ಣ ಹಾಕಿ ಸ್ಟಾಪ್ ಮಾಡ್ತೀವಿ ಸರ್.
ಅಲ್ಲೇ ಅಲ್ಲೇ ಸ್ಟಾಪ್ ಮಾಡಿಸ್ಬಿಡಿ. ಆ ಕಡೆಯಿಂದ ಈ ಕಡೆ ಯಾವುದೋ ಒಂದು ಒಂದು ಗಂಟೆ ಅಷ್ಟೇ, ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ, ಆಮೇಲೆ ಬೇಕಾದ್ರೆ ಬರಲಿ.
ಎಸ್.
ಅಷ್ಟೇ ಸರ್, ನಾನು ಧನ್ಯವಾದಗಳು ಹೇಳ್ತೀನಿ. I think this the last meeting for you all officer better ಅಂತೇಳಿ ನನಗನ್ಸುತ್ತೆ, ಈ ಪಾಸಿಬಲ್. ಅದೇ ರೀತಿಯಲ್ಲಿ ನಮ್ಮ ಸೂಪರ್ವೈಸರ್ ಇದ್ದಾರೆ ಅಂಗನವಾಡಿ, ಏನಮ್ಮ ನೀನು ಅಷ್ಟೇ, ನಿಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರೆಲ್ಲರನ್ನು ಕಂಬೈನ್ ಮಾಡಿ ಸ್ವಲ್ಪ ರಿಹರ್ಸಲ್ ರೂಪದಲ್ಲಿ ಅವರಿಗೆ ನಾಳೆ ಬೆಳಿಗ್ಗೆ ಅಟೆಂಟಿವ್ ಅಂಡ್ ಅಲರ್ಟಿವ್ ಆಗಿರ್ಬೇಕು. ಆ ಕೆಲಸದ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಅದು ಅನುಕೂಲ ಆಗುತ್ತೆ. ಯಾಕಂದ್ರೆ ನಿಮ್ಮ ಕೈಲಿದೆ ಈಗ, ಅವ್ರ ಕೈಲಿ ನಿಮ್ಮ ಕೈಲಿ ಹೆಚ್ಚಿಗಿರೋದು ಈಗ. ಈ ಕೆಲಸ ನೀವು ಮಾಡಬೇಕು ಅದನ್ನು. ಇವತ್ತು ಸಾಯಂಕಾಲದಿಂದ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಒಂದು ಐದು ಜನ ಜೊತೆ ಹಾಕ್ಕೊಂಡು ಅವ್ರ ಮನೆ ಮನೆಗಾದರೂ ಹೋಗಿ ಹೇಳ್ಬೇಕು. ನರ್ಸುಗಳು, ಈ ದಾದಿಯವರು, ಆಶಾ ಕಾರ್ಯಕರ್ತರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರೂ ಎಲ್ಲಿದ್ದಾರೋ ಅಲ್ಲಿಗಾದರೂ ಫೋನ್ಗಳ ಮೂಲಕ ಆದರೂ ಅವ್ರನ್ನ ಸಂಪರ್ಕ ಮಾಡಿ ಬೆಳಿಗ್ಗೆ 6 ಗಂಟೆಗೆ ರೆಡಿ ಇರಬೇಕು ಅವರು. ಆ ಕೆಲಸಗಳನ್ನ ಸ್ವಲ್ಪ ದಯವಿಟ್ಟು ಮಾಡಿದ್ವಿ. ಆಮೇಲೆ ಉಳಿದಂತೆ PDOಗಳಿಗೆಲ್ಲ ಜವಾಬ್ದಾರಿ ಅವ್ರ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೊಟ್ಟಿದ್ದಾರೆ. I think majority of the PDOs, they are all in the villages ಈಗ.
ಕ್ಯಾಬು, ಟ್ರ್ಯಾಕ್ಟರ್ಸು, ಆಮೇಲೆ ಎಲ್ಲ ರೀತಿಯ ಜಾಬ್ ಕ್ವಾರ್ಟರ್ಸ್, ಆಮೇಲೆ ಎಲ್ಲರೂ ಇರ್ತಾರೆ.
ಎಲ್ಲ ಅಲ್ಲೇ ಇರ್ತಾರೆ. ಎಲ್ಲ ಅವ್ರಿಗೆ
ಎಲ್ಲೆಲ್ಲಿ ಶಾರ್ಟ್ ಇರ್ತಾರೆ, ಅಲ್ಲಿ ಹೋದ್ರೆ.
ಅದ್ರ ಜೊತೆಗೆ ಯಾರು ಏನು ಬೈಯಕ್ಕೆ ಹೋಗ್ಬೇಡ್ರಿ ಅಧಿಕಾರಿಗಳು ಅವ್ರನ್ನ ಇವ್ರನ್ನ. ಯಾಕಂದ್ರೆ ಇವತ್ತು ನಾಳೆ ಬೇಕಾದ್ರೆ ಸಾಯಂಕಾಲ ನೋಡ್ಕೊಳ್ಳೋಣ ಅವ್ರನ್ನ. ಯಾರಾದ್ರೂ ಯಾವ ಭಾಷೆ ಉಪಯೋಗಿಸ್ತಾರೆ ಅಂತೇಳಿ ಇವತ್ತು ನೈಟಿಗಲ್ಲಿ ನಿಮಗೆ ಅನುಕೂಲ ಆಗಲಿಲ್ಲ ಅಂದ್ರೆ ರಾಂಪುರದಲ್ಲಿ ನಾವು ಯಾವುದೋ ಒಂದು ರೀತಿಯಲ್ಲಿ ಅಕಾಮಿಡೇಷನ್ ಮಾಡಿಸಿ ನಿಮಗೆ ಊಟದ ವ್ಯವಸ್ಥೆನೂ ಇಲ್ಲಿ ನಾನು ಮಾಡಿಸ್ತೀನಿ. ಎಷ್ಟು ಜನ ಇರ್ತಾರೆ ಅಂತೇಳಿ. ಯಾಕಂದ್ರೆ ನಿಮಗೆ ತೊಂದರೆ ಆಗೋದು ಬೇಡ. ಬರೀ ಹೋಟ್ಲುಗಳಲ್ಲಿ ಅಲ್ಲಿ ತಿನ್ನೋದು, ಡೇ ಟೈಮಲ್ಲಿ ಇರುತ್ತೆ ಹೋಟ್ಲು, ರಾತ್ರಿ ಇರಲ್ಲ. ಹೀಗಾಗಿ ಇಲ್ಲಿ ಏನೋ ಒಂದು ಸ್ವಲ್ಪ ನೈಟ್ ಊಟಕ್ಕೆ ಮಾಡೋಣ. ಮತ್ತು ಅಕಾಮಿಡೇಷನ್ ಕೂಡ ಯಾರಾದರೂ ಮಲಗಾದ್ರೆ ನಮ್ಮ ತೋಟದಲ್ಲಿ ಫಸ್ಟ್ ಕ್ಲಾಸಾಗಿ ಮನೆ ಇದೆ, ಅಲ್ಲಿ ವ್ಯವಸ್ಥೆನೂ ಬೇಕಾದ್ರೆ ನಾನು ಮಾಡಿಕೊಡ್ತೀನಿ. ಇನ್ನು ಎರಡನೇದಾಗಿ ಈಗ ನಮ್ಮ ಡೆಪ್ಟಿ ಕಮಿಷನರು ಮತ್ತು ನಮ್ಮ CO ಅವರು, ADC ಅವರು ರಾತ್ರಿ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ. ನೈಟ್ ಸಾಮಾನ್ಯವಾಗಿ ಇವತ್ತು ಭಾಳ ಟೆನ್ಷನ್ನಲ್ಲೇ ಇರ್ತಾರೆ ಅವರು. ಇಷ್ಟು ದಿವಸ ಮಾಡಿದ್ದಕ್ಕೂ ಇವತ್ತಿಗಿರೋದಕ್ಕೂ ಭಾರಿ ವ್ಯತ್ಯಾಸ ಇರುತ್ತೆ. ಮನೆಗಳಲ್ಲಿ ಹೆಣ್ಮಕ್ಳಿಗೆ ಏನಾದರೂ ವಿಚಾರ ಗೊತ್ತಾಗಿದ್ರೆ ಮೊದಲ ಕೆಲಸನೇ ಬೇಡ, ಬಿಟ್ಟು ಬರ್ರಿ ಅಂತ ಹೇಳ್ತಾ ಇದ್ರು. ಎಲ್ಲಿಂದ ಎಲ್ಲಿಗೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಮೀಟಿಂಗ್ಗಳು, ಪಾಪ ಅವ್ರನ್ನ ಕರೆಯೋದು ಇವ್ರನ್ನ ಕರೆಯೋದು, ಏನು it is not a easy subject. ಇದು ಅಂತ ಈಸಿ ವರ್ಕು ಅಲ್ಲ, ಭಾಳ ಸ್ಟ್ರೈನಿಯಸ್ಸು. ಆಮೇಲೆ ಅವ್ರಿಗೆ ಎಫರ್ಟ್ಫುಲ್ ಟಾಸ್ಕ್ಲಿದ್ದಾಗ at least we are reaching, ನಾವೇನೋ to the extent possible reaching the goal. ಅದನ್ನು ಫುಲ್ಫಿಲ್ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಮುಖದಲ್ಲಿ ನೋಡಿದ್ರೆ ಎಲ್ಲರಿಗೂ ಉತ್ಸಾಹ ಹುಮ್ಮಸ್ಸಂತೂ ಇದೆ. ಅದರಲ್ಲಿ ನಮ್ಮ ತಹಶೀಲ್ದಾರರು, ನಮ್ಮ EO ಅಂತೂ has taken lot of interest sir. Both of them really very much interested ಅದರಲ್ಲಿ. ನನಗೆ ಭಾಳ ಸಂತೋಷ ಆಗ್ತಾ ಇದೆ ಈ ವಿಚಾರದಲ್ಲಿ. ಅದಕ್ಕೆ ನಾನೇ ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ನನ್ನ ಟೀಮ್ ವರ್ಕ್ ಏನು ಮಾಡಬೇಕು, ಹಳ್ಳಿಗಳಲ್ಲಿ ಒಂದು ಐದೈದು ಜನ ಆರಾರು ಜನ ಎಲ್ಲರನ್ನೂ ಡೆಪ್ಯೂಟ್ ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ ನಾಲ್ಕೈದು ಜನ ಐದೈದು ಜನ ಹುಡುಗರು ನಾಳೆ ಬೆಳಿಗ್ಗೆ ಅಲ್ಲಿ ಅಷ್ಟೊತ್ತಿಗೆ ರೆಡಿ ಮಾಡಿಸಿ ಅವ್ರನ್ನ ಕರ್ಕೊಂಡು ಬರೋ ವ್ಯವಸ್ಥೆಗಳು, ಅಲ್ಲಿಂದ ಅವ್ರನ್ನ ಸೂಪರ್ವೈಸ್ ಮಾಡೋ ವ್ಯವಸ್ಥೆಗಳು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಹಾಗಂತೇಳಿ ನಿಮ್ಮ ಕೆಲಸ ನೀವೇನು ಮಾಡಬೇಕು ಆ ಕೆಲಸ ನೀವು ಮಾಡ್ಕೊಂಡು ಹೋಗಿ. ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಬರೀ ಚಿತ್ರದುರ್ಗ ಜಿಲ್ಲೆ ಮಾತ್ರ ನೋಡ್ತಾ ಇಲ್ಲ, ಇಡೀ ಕರ್ನಾಟಕ ನೋಡ್ತಾ ಇದೆ, ಇಡೀ ದೇಶ ನೋಡ್ತಾ ಇದೆ. ಕೆಲವು ನಗಬಾಟ್ಲು ವ್ಯವಸ್ಥೆಗಳಲ್ಲಿ ಆಗಬಾರ್ದು. ಯಾಕಂದ್ರೆ ನಮಗೇನು ಆಗೋದಿಲ್ಲ. MLA ನನಗೇನು ನಾವು ಅಧಿಕಾರಿಗಳು ಇಷ್ಟು ಮಾಡಿಕೊಟ್ರು ನಾನು ಅಷ್ಟು ಮಾಡಿದ್ದೀನಿ ಅಂತ ನಾನು ಕೈ ಹಾಕ್ಬೋದು. ಆದರೆ ಅಧಿಕಾರಿಗಳು ಅವ್ರು ಎಸ್ಕೇಪ್ ಆಗೋಕ್ಕಾಗೋದು. ನಿಮ್ಮ ಮೇಲೆ ಭಾಳ ನಂಬಿಕೆ ಇಟ್ಕೊಂಡಿದ್ದಾರೆ ತ್ರಿಮೂರ್ತಿಗಳು. ಈಗ ನಮ್ಮಲ್ಲಿ ನಮ್ಮ ಒಂದು ಸಣ್ಣದೊಂದು ಕತೆ ಜ್ಞಾಪಕ ಬರುತ್ತೆ, ಏನಂದ್ರೆ ಹೇಳ್ಬಿಡ್ತೀನಿ.
ಒಬ್ಬ ಪ್ರವಚನ ಮಾಡ್ತಿದ್ದಂತೊಬ್ಬ ಸ್ವಾಮಿ ಬಂದ್ಬಿಟ್ಟು ಒಬ್ಬ ದೇವಸ್ಥಾನದಲ್ಲಿ ದಿವಸ ಹೋಗ್ತಿದ್ದಂತೆ ಜನ ಹೋಗಿ ಬರ್ತಕ್ಕಂಥ ಜನಗಳ ಮಧ್ಯದಲ್ಲಿ ಒಬ್ಬ ಏನಾಗ್ತಿದ್ರೆ ಫೈಂಡ್ ಎನಿ ಪ್ರಾಬ್ಲಮ್ಸ್ ಇದ್ದರೆ then you just come for you come to me, let me give some help also.
ಅವ್ರ ಜೊತೆಲಿದೆ ಸರ್, ನಾವು ಮಾಡ್ತೀವಿ ತೊಂದರೆ ಇಲ್ಲ.
ಮಾಡೇ ಮಾಡ್ತೀರಿ ಅಲ್ಲ, ಅದು 100% ಸರ್.
Moral support.
ಅದಿಂತಾನೇ ಇರಲಿ,
ಬಟ್ ಅಷ್ಟು ಹೋಪ್ ಇದೆ ನಮ್ಮೆಲ್ಲರ ಮೇಲೆ. ಅದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಂಡು ಸಕ್ಸಸ್ ಮಾಡ್ಬೇಕು, ಇಷ್ಟೇ ನನ್ನ ಕಡೆ.
ಸಕ್ಸಸ್ ಆಗಲಿ. ಈಗ ತಳಕೋಗಿ ಎಲ್ಲರಿಗೂ ಮ್ಯಾನೇಜ್ ಮಾಡಿದ್ವಿ ನಾವು. ಆಮೇಲೆ ನಮ್ಮದು ಬಿಜಿಕೆರೆ ದೇವಸ್ಥಾನದ ಹತ್ರನೇ ಅದು ಸ್ಟಾಪ್ ಆಗುತ್ತೆ ನಮ್ಮ ಇದ್ರದ್ದು ಕಣಿವೆ ಮಾರ್ಗ ಮಾತ್ರ. ಅಲ್ಲಿಂದ ಬರಲಿಕ್ಕೆ ಕೆಲವು ನಾಯಕನಟ್ಟಿಯವರೆಲ್ಲ ಇಲ್ಲ ಇಲ್ಲಿ ನೀವಿರ್ತೀರಿ, ನಾವು ಇಲ್ಲಿಗೆ ಬರ್ತೀವಿ ಅಂತ. ಅದಕ್ಕೆ ನಾನು ಆ ಕೆಲಸ ಮಾಡೋಕ್ಕೆ ಹೋಗ್ಬೇಡ್ರಿ ದಯವಿಟ್ಟು, ನಾನು ಯಾವಾಗಲೂ ಇಲ್ಲಿರ್ತೀನಿ ಇರೋದು, ನೀವೆಲ್ಲರೂ ತಳಕು ಆ ಏರಿಯಾದಲ್ಲಿ ತಳಕೆರೆನೂ ಸಕ್ಸಸ್ ಆಗಬೇಕು, ಮೊಳಕಾಲ್ಮೂರು ಸಕ್ಸಸ್ ಆಗಬೇಕು.
Yes sir.
ಹೀಗಾಗಿ ನೀವೆಲ್ಲರೂ ಅಲ್ಲಿಗೆ ಬರಲಿ ಅಂತ ಅಲ್ಲೇ ಹೇಳಿದ್ವಿ. ತಳಕಿನವರು ಕೂಡ ಅದೇ ಥರ ಡೈರೆಕ್ಷನ್ ಕೊಟ್ಟಿದ್ದು. ಈಗ ನೀವು ಕೂಡ ಸ್ವಲ್ಪ ಇಲ್ಲೆಲ್ಲಿ ಎಲ್ಲೆಲ್ಲಿ ನೋಡಲ್ ಆಫೀಸರ್ಸ್ ಇದ್ದಾರೋ ಸ್ವಲ್ಪ ಇವತ್ತೊಂದು ದಿವಸ ನೈಟು ಚಿತ್ರದುರ್ಗ ಹೋಗೋರು ಸ್ವಲ್ಪ ಆದಷ್ಟು ನೀವು ಹೋದರೂ ಕೂಡ ಬೆಳಗ್ಗೆ ಮತ್ತು 4-5 ಗಂಟೆ 6 ಗಂಟೆ ಒಳಗೆ ಇಲ್ಲಿ ಇರಬೇಕು.
Before 6.
ಆದರೂ ಕಷ್ಟ ಆಗುತ್ತೆ.
ಇಲ್ಲೇ ಸ್ಟೇ ಆಗ್ಬಿಟ್ಟು ಮಟ್ಟಿಗೆ
ಸ್ಟೇ ಆಗೋರು ಯಾರನ್ನ ಇದ್ದರೂ ಕೂಡ ಇಲ್ಲೇ ಇರ್ಬೋದು, ಇಲ್ಲ ಮೊಳಕಾಲ್ಮೂರಿನಲ್ಲಿ ಇರ್ಬೋದು, ಇಲ್ಲ ಹಾನಗಲ್ IBಯಲ್ಲಿ ಕೂಡ ಅನುಕೂಲ ಇದೆ, ಅಲ್ಲಿ ಇರ್ಬೋದು.
ಹಾಸ್ಟೆಲ್ ನಿಮ್ಮ ಹಾಸ್ಟೆಲ್ ಇದೆ ಸರ್.
ಇಲ್ಲಾಂದರೆ ಮೊರಾರ್ಜಿ ಶಾಲೆಗಳು ಬ್ಯೂಟಿಫುಲ್ ಆಗಿದ್ದಾವೆ, ಅದು ಇನ್ನೂ ಅನುಕೂಲವಾಗಿದೆ, ಅಲ್ಲಿ ಇರ್ಬೋದು. ಏನಂತ ಪ್ರಾಬ್ಲಮ್ ಇಲ್ಲ ಅಂತ. ಯಾಕೆ ಇಲ್ಲಿ ಹೋಗ್ತಾರೆ, ಅವನ್ನೆಲ್ಲ ಸುಳ್ಳು ಪಳ್ಳು ಹೇಳಿದ್ರೆಲ್ಲ ಕೇಳಿಸ್ಕೊಂಡು ಬರ್ತಾರಲ್ಲ, ಇವ್ರಿಗೆ ಬುದ್ಧಿಗಿದ್ದಿದೆಯಾ, ಯಾಕೆ ಹಿಂಗೆ ಹೋಗ್ತಾರೆ ಅಂತ ಕೇಳಿದ್ರು. ಅಪ್ಪ ನಮಗೆ ಅವ್ರ ಮೇಲೆ ನಂಬಿಕೆ ಇದೆ, ಹೋಗ್ತಾ ಇದ್ವಿ, ನಿನಗೆ ನಂಬಿಕೆ ಇದೆ ನೀನು ಹೋಗಿ, ಇಲ್ಲಂದ್ರೆ ಬಿಡು ಅಂತೇಳಿ ಜನ ಹೇಳ್ತಿದ್ರು. ಅದಕ್ಕೆ ಸ್ವಾಮಿಯವರು ಸತ್ವ ಪರೀಕ್ಷೆ ಮಾಡಬೇಕು ಅಂತೇಳಿ ಸ್ವಾಮಿ ಮುಂದೆ ಹೋಗಿ ನಿಂತ್ಕೊಂಡೆ. ಸ್ವಾಮಿ, ನನ್ನೊಂದು ಪ್ರಶ್ನೆ ಇದೆ ನಿಮಗೆ, ನೀವು ಸ್ವಾಮಿಗಳು ಆಗಿದ್ದೀರಿ, ಎಲ್ಲರಿಗೂ ನಿಮ್ಮ ಮೇಲೆ ನಂಬಿಕೆ ಇದೆ, ನನ್ನ ನಂಬಿಕೆಗೆ ನೀವು ಶ್ರುತಿ ಆಡಬೇಕು, ಈಗ ನೀವು ಹೇಳಿ ಏನಪ್ಪ ಅಂತ ಹೇಳಿದರೆ, ಕೈ ಹಿಂದೆ ಕಟ್ಕೊಂಡು ಒಂದು ಪಾರಿವಾಳನ ಕೈಗೆ ಇಟ್ಕೊಂಡಿದ್ದಂತೆ. ನನ್ನ ಕೈಯಲ್ಲಿ ಒಂದು ಪಾರಿವಾಳ ಇಟ್ಕೊಂಡಿದ್ದೀನಿ, ಹಿಂದ್ಗಡೆ ಇಟ್ಕೊಂಡಿರ್ತಕ್ಕಂಥ ಪಾರಿವಾಳದಲ್ಲಿ ಸತ್ತೋಗಿದೆ ಅಥವಾ ಬದುಕಿದೆ ಅಂತ ಹೇಳಿ ನೀವು ಅಂತ ಹೇಳಿದ್ದೆ. ಅವನಿಗೆ ಸ್ವಾಮಿಗೆ ಸಂದಿಗ್ಧ ಪರಿಸ್ಥಿತಿ, ಸತ್ತೋಗಿದೆ ಅಂತ ಹೇಳಿದರೆ ಅವನು ಕತ್ತಿ ಚಿಕ್ತಾನೆ, ಬದುಕಿದೆ ಅಂದರೆ ಆರ್ಬಿಡ್ತಾನೆ, ಇವನು ಹುಸಿ ಆಗ್ತಿದ್ದು ಇವನು ಮಾತು. ಅದಕ್ಕೆ ಅವನಿಗೆ ಬುದ್ಧಿವಂತ ಸ್ವಾಮಿ, ಇವನು ಯಾವನ ತರಲೆ ನನ್ನ ಮಗ, ಬದುಕಿದೆ ಅಂತ ಹೇಳಿದ್ರೆ ಕತ್ತಿ ಚಿಕ್ತಾನೆ, ಅದು ಸತ್ತೋಗಿದೆ ಅಂತ ಹೇಳಿದ್ರೆ ಕೈ ತೋರಿಸ್ತಾನೆ, ಅದು ಆರು ಬಿಡ್ತಾನೆ, ಬದುಕಿದೆ ಅಂದರೆ ಆರು ಬಿಡ್ತಾನೆ. ಇದೆಲ್ಲ ಸುಳ್ಳು ಅನ್ನೋದು ಅಭಿಪ್ರಾಯ ಜನಗಳಿಗೊಂದು ರಾಂಗ್ ಮೆಸೇಜ್ ಹೋಗುತ್ತೆ. ಕಾಡಿದ್ರೆ ಅವ್ನು ಹೇಳಿದಿತ್ತಿಲ್ಲಪ್ಪ, ನೀನು ಹೇಳಿದ ಪ್ರಶ್ನೆ ಕರೆಕ್ಟಾಗಿದೆ. ಅದಕ್ಕೆ ಉತ್ತರ, ಅದು ನಿನ್ನ ಕೈಯಲ್ಲಿದೆ, ಆ ಪ್ರಾಣ ನಿನ್ನ ಕೈಯಲ್ಲಿದೆ. ಕಾರ್ ಬಿಡ್ತೀವೋ ಅಥವಾ ಅದನ್ನು ಸಾಯಿಸ್ತೀವೋ ಅದು ನಿನಗೆ ಬಿಟ್ಟಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ದೆ. ಹಾಗೆ ಈಗ ಇವ್ರ ಪ್ರಾಣಗಳು ನಿಮ್ಮ ಕೈಲಿದೆ. ನೀವು ಅವ್ರ ಮರ್ಯಾದೆಗಳು, ಅಧಿಕಾರಗಳು ನಿಲ್ಲಿಸ್ತಾರೋ ಬಿಡ್ತಾರೋ ಎಂಬುದು ನಿಮ್ಮ ಪ್ರಯತ್ನದ ಹಿನ್ನೆಲೆಯಲ್ಲಿ ಇರುತ್ತೆ. ಹೀಗಾಗಿ ದಯವಿಟ್ಟು ಯಾರು ಕೂಡ ನಿಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಗಳ ಅರ್ಥ ಮಾಡಿಕೊಂಡು ನೀವು ಕೆಲಸ ಮಾಡಿದ್ರೆ ಒಳ್ಳೆಯದು. ಡಾಕ್ಟ್ರು ಮಧುಕುಮಾರ್ ಅವರು, ನೀವು ಈ ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ, ಆಮೇಲೆ ಪೊಲೀಸ್ನವರು ಇಂಡಿಪೆಂಡೆನ್ಸ್ ಡೇಗಿಂತ ಮುಂಚಿತವಾಗಿ ಒಂದು ರಿಹರ್ಸಲ್ ಅಂತ ಮಾಡ್ತಾರೆ. ಆ ಥರ ನೀವು ಸಾಧ್ಯವಾದರೆ ಇವತ್ತು ಸಾಯಂಕಾಲಕ್ಕೆ ಅವ್ರನ್ನ.
ಹೌದು, ಡ್ರೈವರ್ ಮಾಡಿ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಟಿ ವೆಂಕಟೇಶ್, ಜಿಲ್ಲಾ ಪಂಚಾಯಿತಿ ಸಿಇಒ ಎಸ್ಜೆ ಸೋಮಶೇಖರ್, ಅಪರ ಜಿಲ್ಲಾಧಿಕಾರಿಗಳಾದ ಕುಮಾರಸ್ವಾಮಿ, ಉಪವಿಭಾಗ ಅಧಿಕಾರಿಯಾದ ಎಂ ಕಾರ್ತಿಕ್, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಜಗದೀಶ್ ಹೆಬ್ಬಾಳಿ, ಡಿವೈಎಸ್ಪಿ ರಾಜಣ್ಣ, ತಾಲೂಕು ದಂಡಾಧಿಕಾರಿಗಳಾದ ಟಿ ಜಗದೀಶ್, ಬಿಇಒ ಇ ನಿರ್ಮಲಾದೇವಿ, ತಾಲೂಕು ಆರೋಗ್ಯ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ಬಿ ಮಧುಕುಮಾರ್, ಮೊಳಕಾಲ್ಮೂರು ವೃತ್ತ ನಿರೀಕ್ಷಕರಾದ ವಸಂತಕುಮಾರ್ ಆಸೋದೆ, ರಾಂಪುರ ಉಪ ನಿರೀಕ್ಷಕರಾದ ಮಹೇಶ್ ಲಕ್ಷ್ಮಣ ಹೊಸಪೇಟೆ ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಮೊದಲಾದವರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Kannada, Molakalmuru.
Program ಏನಿದೆ ಅದನ್ನು ನೋಡ್ಕೋಬೇಕಾಗುತ್ತೆ. Then DYSP ಇದ್ದಾರೆ, ಪೊಲೀಸ್ ಸಿಬ್ಬಂದಿ ಇದೆ. ಟ್ರಾಫಿಕ್ ಡೈವರ್ಷನ್ಸ್ ಈಗಾಗಲೇ ಆದೇಶ ಮಾಡಿದ್ದೀವಿ. ಟ್ರಾಫಿಕ್ ಡೈವರ್ಷನ್ಸ್ ಮತ್ತೆ ಟ್ರಾಫಿಕ್ ಇರೋ ಕಡೆ ಸಿಟಿ ಏರಿಯಾಗಳಲ್ಲಿ ಯಾವ ರೀತಿ ನೀವು ಪ್ಲಾನ್ ಮಾಡ್ತೀರಿ ಅದನ್ನು ಕೂಡ ಇವತ್ತೇ ಎನ್ಶೂರ್ ಮಾಡಿ. ಮತ್ತು ಡೆಪ್ಲಾಯ್ಮೆಂಟ್ ಆಫ್ ಮೆನ್ಸ್ ಏನಿದೆ ಅದನ್ನ, then health ಅವರು ಈಗಾಗಲೇ ನಾವು ಹೇಳಿದಾಗೆ ಮೆಡಿಕಲ್ ಅಸಿಸ್ಟೆನ್ಸ್ ಬೇಕಾದಂಥ ಆಂಬ್ಯುಲೆನ್ಸ್ ಪ್ಲೇಸ್ಮೆಂಟ್ ಮತ್ತು ಇತ್ಯಾದಿ ಅದನ್ನ ಆಗಲೇ ಪ್ಲಾನ್ ಮಾಡ್ಕೋಬೇಕು. ಡ್ರಿಂಕಿಂಗ್ ವಾಟರ್ ಕೂಡ ಈಗಾಗಲೇ ಹೇಳಿದೆ, ನಮ್ಮ ಶಾಸಕರು ಕೂಡ ಅದಕ್ಕೆ ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಕೂಡ ಹೇಳಿದ್ದೀವಿ. ಲೋಕಲ್ ರಿಸೋರ್ಸ್ ಬಳಸ್ಕೊಳ್ಳೋಕ್ಕೆ ಅವಕಾಶ ಇರೋದ್ರಿಂದ ಪಂಚಾಯತಿ ಇಂದ ನೀವು ತಾಲೂಕಾ ಲೆವೆಲ್ ಆಫೀಸರ್ 1 ಕಿಲೋಮೀಟರ್ ಒಬ್ಬರನ್ನ ಪ್ಲೇಸ್ ಮಾಡಿದ್ರಿ. ವೆಹಿಕಲ್ ಅಲ್ಲಿ ಡ್ರಿಂಕಿಂಗ್ ವಾಟರ್ ಸಪ್ರೇಟ್ ಆಗಿತ್ತು, ಎಸ್ಪೆಷಲಿ ಮಕ್ಕಳು ಬರ್ತಾರಲ್ಲ ಆ ಕಡೆ ಸೊ ನೋಡ್ಕೊಳ್ಳೋಕ್ಕೆ ನೋಡಲ್ ಆಫೀಸರ್ ಏನಿದ್ರೆ ನೀವು ಉಸ್ತುವಾರಿ ವಹಿಸಿ ಇವತ್ತೇ ಸಾಯಂಕಾಲದ ಒಳಗಡೆ, ನಾನು ಈಗಾಗಲೇ ಎರಡು ತಾಲೂಕನ್ನು ಮುಗಿಸಿ ಬಂದಿದ್ದೀನಿ. ಎರಡು ತಾಲೂಕಲ್ಲಿ 1 ಕಿಲೋಮೀಟರ್ಗೆ ಯಾರು ನಿಂತಿರ್ತಾರೆ, 5 ಕಿಲೋಮೀಟರ್ಗೆ ಯಾರು ನಿಂತಿರ್ತಾರೆ, ಅದರ ಡಿಮಾರ್ಕೇಶನ್ಸ್ ಹಾಕಿದ್ದಾರೆ ಫಿಸಿಕಲಿ ಮತ್ತು ಅಲ್ಲಿ ಫ್ಲಾಗ್ ಕಟ್ಟಿದ್ದಾರೆ ಪ್ರತಿ ಕಿಲೋಮೀಟರ್ಗೆ. ಸೊ ನೀವು ಕೂಡ ಕಟ್ತಾ ಇದ್ರಿ ಈ ಕಡೆಯಿಂದ, ಅದನ್ನ ಇವತ್ತೇ ಕಂಪ್ಲೀಟ್ ಮಾಡಿ. ಆಮೇಲೆ ಆ ಆಫೀಸರ್ಸು ಇವತ್ತೇ ಅದನ್ನ ಲೊಕೇಶನ್ ನೋಡ್ಕೋಬೇಕು. ಸೊ ನಾವು ಹಿರಿಯೂರು ಚೌಕಲ್ಲಿ ಏನ್ ಮಾಡಿದ್ದಾರೆ, they have taken GPS location. ನಾವೆಲ್ಲೋಗಿ ನಿಲ್ಬೇಕು ನಾಳೆ ಅಂತ GPS location ತಗೊಂಡು ಯಾವ ಬಸ್ ಬರ್ತಾವ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಲೊಕೇಶನ್. ಸೊ that ಅದು ಮ್ಯಾಪು ಆಗುತ್ತೆ ಮತ್ತೆ ಲೊಕೇಶನ್ ಆಗುತ್ತೆ. ಆ ಮ್ಯಾಪಿಗೆ ಹೋಗಿ ಅಲ್ಲಿ ಅವರು ಪ್ಲೇಸ್ ಮಾಡ್ತಾರೆ. ಆ ಥರ ನೀವು ಒಂದು ಮೆಕ್ಯಾನಿಸಮ್ ಮಾಡ್ಕೊಳ್ಳಿ. ಸೊ ಯಾವುದು ಎಲ್ಲೂ ಬ್ರೇಕ್ ಆಗಿ ಮಿಸ್ಪ್ಲೇಸ್ ಆಗಬಾರ್ದು. ಸೊ 9:30 ಅಷ್ಟೊತ್ತಿಗೆ ನೀವು ಏನು ನೋಡಲ್ ಆಫೀಸರ್ ಇದ್ದೀರಿ ಮತ್ತೆ ನೀವೆಲ್ಲರೂ ಒಂದು 2-3 ರೌಂಡು ಅದನ್ನು ಲೈನ್ ಚೆಕ್ ಮಾಡಿ ಪ್ರೋಗ್ರಾಮಿಗೆ ಬರೋದ್ರೊಳಗಡೆ you have to make sure that all the people should be stand near the locations ಎಲ್ಲಿದೆ ಅಲ್ಲಿ.
9:30 ಆದ ತಕ್ಷಣ ಅವರು ಚೈನೇಜ್ ಒಳಗಡೆ ಬರ್ತಾರೆ. ಸೊ ಆ ಥರ ಪ್ಲಾನ್ ಮಾಡಿ. ಆಮೇಲೆ ರಸ್ತೆ ಒಂದು ಬದಿನ ನಾವು ಈಗ ಕ್ಲೋಸ್ ಮಾಡಿ ಆರ್ಡರ್ ಮಾಡಿದ್ವಿ ಸರ್. ಆಕ್ಚುಲಿ ಒಂದು ಬದಿನಲ್ಲಿ ಟೂ ವೇ ಮಾಡ್ಕೊಳ್ಳೋಕೆ ಆರ್ಡರ್ ಇಶ್ಯೂ ಮಾಡಿದ್ದೀವಿ. ಅದ್ರ ಪ್ರಕಾರ ನಿರ್ದೇಶನ ಕೂಡ ಹೋಗಿದೆ, ಅದ್ರ ಪ್ರಕಾರ ಪ್ಲಾನ್ ಕೂಡ ಆಗಿದೆ ಎಲ್ಲ ಕಡೆಯಿಂದ. ಸೊ ಲೆಫ್ಟ್ ಸೈಡ್ ಕಂಪ್ಲೀಟ್ ಇಲ್ಲಿಂದ ನಮಗೆ ಜಗನ್ರೆಡ್ಡಿವರೆಗೂ ಬ್ಲಾಕ್ ಆಗುತ್ತೆ. ಒಂದು ಸೈಡು ಟ್ರಾಫಿಕ್ ಅನ್ನ ಫ್ಲೋ ಮಾಡ್ತಾರೆ. ಸೊ ಹೈವೇ ಇಷ್ಟ ಆಗಿದೆ. ಹೈವೇಯಿಂದ ಇದಾದ್ಮೇಲೆ ನಾವು ಮೇಲಿನ ಕಡೆವರೆಗೆ ಇಂಟೀರಿಯರ್ ರೋಡ್ ಇದೆ, ನ್ಯಾರೋ ರೋಡು. ಸೊ ಅದಕ್ಕೆ ಕೂಡ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಕೋಬೇಕಾಗುತ್ತೆ. Because ಬೆಳಗ್ಗೆ ಹೆವಿ ಟ್ರಾಫಿಕ್ ಇಲ್ಲ ಅಂದ್ರೂ ಕೂಡ ಬಹಳ ನ್ಯಾರೋ ರೋಡ್ ಇದೆ. ಯಶಸ್ವಿ ಮಾಡೋಣ. ಮಾನ್ಯ ಶಾಸಕರು ಕೂಡ ಮೊದಲು ಬಿಗಿನಿಂಗ್ ಅಲ್ಲಿ ಇದು ಹೆಂಗ್ ಮಾಡ್ತೀವಿ ಏನು ಅಂತ ಡೌಟ್ ಇತ್ತು. ಸೊ ಇವಾಗಲೂ ಸ್ವಲ್ಪ ಆತಂಕ ಇದೆ ನನಗೆ ಗೊತ್ತು. ಇಷ್ಟು ಜನ 55 kilometre whether we are going to cover all the chain ಇಲ್ಲ ಅನ್ನೋದು. ಆದ್ರೆ ನಾವು ನೀವೆಲ್ಲರೂ ಮನಸ್ಸು ಮಾಡಿದ್ರೆ ಸೊ ಆ ಡೌಟನ್ನ ನಿವಾರಣೆ ಮಾಡಿ ಖಂಡಿತ ನಾವು ಮಾಡೇ ಮಾಡ್ತೀವಿ ಸರ್ ಅಂತ ನಾನು ಫಸ್ಟ್ ಮೀಟಿಂಗ್ ಅಲ್ಲಿ ಹೇಳಿದ್ದೆ ಅವರಿಗೆ. ನಾವಿಲ್ಲ ಸರ್, ಶ್ರಮ ಹಾಕ್ತೀವಿ, ಮಾಡೇ ಮಾಡ್ತೀವಿ, ಟೀಮ್ ಇದೆ, ನಾವು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತೀವಿ ಅಂತ. ಸೊ ಅದು ಆ ಮಾತು ಉಳಿಸ್ಕೋಬೇಕಾಗುತ್ತೆ ನಾವು. ಸೊ ಯಶಸ್ವಿಯಾಗಿ ಎಲ್ಲರೂ ಕೂಡ ಇಂಟೆನ್ಸಿವ್ ಆಗಿ ಪ್ಲಾನ್ ಮಾಡಿ, ಸೊ ಸಂಜೆ ಲೇಟ್ ಅವರ್ಸ್ ಆದ್ರೆ ಎಲ್ಲ ಪ್ಲಾನ್ ಮಾಡಿ ನಾಳೆ ಬೆಳಗ್ಗೆ ಸೊ ವೆಲ್ ವಿತಿನ್ ಟೈಮ್ ನಮ್ಮ ಪ್ಲೇಸಲ್ಲಿ ಅದನ್ನ ನಾವು ಇರಬೇಕಾಗುತ್ತೆ. ಜೊತೆಗೆ ಪ್ರೋಗ್ರಾಮ್ ಕೂಡ ಚೆನ್ನಾಗಿ ಮಾಡಿ ರಾಂಪುರದಲ್ಲಿ. ಸೊ ನಮಗೆ ಟೈಮ್ ಪರ್ಮಿಟ್ ಆದರೆ ನಾವು ಯಾರಾದರೂ ಜಾಯ್ನ್ ಆಗ್ತೀವಿ, ಇಲ್ಲ ಅಂದ್ರೆ ಕೂಡ ನೀವು ಅದನ್ನು ಮುಗಿಸಿ ಶಾಸಕರ ಜೊತೆ ಶಾಸಕರ ಅಧ್ಯಕ್ಷತೆಯಲ್ಲಿ ನೀವು ಅದನ್ನ ಕಂಪ್ಲೀಟ್ ಅನ್ನ ಮಾಡಿ. ಸೊ ಇದಿಷ್ಟು ನನ್ನ ಕಡೆಯಿಂದ ನಾನು ಹೇಳ್ತೀನಿ.
ಟೀಮ್ ವರ್ಕ್ ಇರಬೇಕು.
ಏನಾಗುತ್ತೆ, ಯಾರಿಗೇನೋ ಜವಾಬ್ದಾರಿ ವಹಿಸಿದೆ ಅವ್ರು ಮಾಡ್ತಾರೆ ಅದನ್ನ ಅಂತ ಬಿಡಬಾರ್ದು. ಇದೆಲ್ಲ ಏನಂದ್ರೆ ಯಾವಾಗಲೂ ಅಷ್ಟೇ, ಅವ್ರ ಜವಾಬ್ದಾರಿ ನಾವು ಆನ್ ರೆಕಾರ್ಡ್ಗೋಸ್ಕರ ಅವ್ರ ಜವಾಬ್ದಾರಿ ಅಂತ ಇದ್ರೆ ಕೂಡ ನಂದು ಜವಾಬ್ದಾರಿನೇ ಅವ್ರಿಗೆ ಸಪೋರ್ಟ್ ಮಾಡೋದು. That should be there. ಆ ಥರ ಟೀಮ್ ವರ್ಕ್ ಇದ್ರೆ ಮಾತ್ರ ಇಂಥವೆಲ್ಲ ಸಕ್ಸಸ್ ಆಗುತ್ತೆ, ಆಯ್ತಾ? ನಾನಿಲ್ಲ ಇವಾಗ ಹೇಳಿದ್ದೀನಿ, ಇವ ಅರೇಂಜ್ ಮಾಡ್ತಾರೆ, ನೀರು ಅವ್ನಿಗೆ ಹೇಳಿದ್ರೆ ಅರೇಂಜ್ ಮಾಡ್ಕೊಳ್ತಾನೆ, ವೆಹಿಕಲ್ ಅವ್ರಿಗೆ ಹೇಳಿದ್ರೆ ಅರೇಂಜ್ ಮಾಡ್ತಾನೆ, ಟ್ರಾಫಿಕ್ ಪೊಲೀಸ್ನವ್ರು ನೋಡ್ಕೊಳ್ತಾರೆ, ಹಂಗೆಲ್ಲ ಇದು. ಈಚ್ ಅಂಡ್ ಎವ್ರಿ ಬಡಿ ಈ ಜೊತೆ ಇನ್ವಾಲ್ವ್ ಇರುವಂಥ ಟೀಮಿನ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದಕ್ಕೂ ಜವಾಬ್ದಾರಿ. ಸೊ ಹಂಗಿದ್ರೇನೆ ಟೀಮ್ ವರ್ಕ್ ಮಾಡಿದ್ರೆ ಆಗುತ್ತೆ. ಈಗ ಏನಾಗುತ್ತೆ, ನನಗೆ ಸ್ಟ್ರೆಸ್ ತಗೊಂಡ್ರೆ ಇದು ಸಕ್ಸಸ್ ಆಗಲ್ಲ ಕೆಲಸ. ಈಗ ನೋಡಿ, ಧರ್ಮಸ್ಥಳದವರಿಗೆ ನೀವು 20,000 ಏನೋ ಜನ ತರ್ತಾರೆ ಅಂತ ಅವ್ರು ಹೇಳಿದ್ರಿ. ಇಲ್ಲ, 50% of the population from the association ಧರ್ಮಸ್ಥಳದಿಂದ ಅಂತ ಇದ್ರೆ, ನೀವು ಅಲ್ಲಿ 50% ಆಫ್ the ನಮ್ಮ ರಿಸೋರ್ಸ್ ಮ್ಯಾನ್ ಪವರ್ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು, ಅವಾಗಲೇ ಬರೋಕ್ಕಾಗುತ್ತೆ. ಇಲ್ಲ ಅವ್ರು ಬರ್ತಾರೆ ಬಿಡು, ನಮ್ಗೇನು ತೊಂದರೆ ಇಲ್ಲ ಅಂತ ಹಂಗೆ ಇರಬಾರ್ದು. ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಸ್ಟೂಡೆಂಟ್ಸ್ ಕರ್ಕೊ ಬರೋದಿರ್ಬೋದು, ಪ್ರತಿಯೊಬ್ಬರಿಗೆ ಏನು ಜವಾಬ್ದಾರಿ ಕೊಟ್ಟಿದ್ದೀರಿ ಅವ್ರಿಗೆ ಅದನ್ನ ಚೆಕ್ ಮಾಡಿ, ಅವ್ರಿಗೆ ಏನಾದರೂ ಸಮಸ್ಯೆ ಇದೆ ಕೇಳ್ಕೊಂಡು ಸ್ಟ್ರೆಸ್ ತಗೊಳ್ಳದೆ ಸೊ ಕೂಲಾಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಸಕ್ಸಸ್ ಆಗ್ತೀವಿ, ಏನೂ ಸಮಸ್ಯೆ ಆಗಲ್ಲ. ಇವತ್ತು ಸಂಜೆ ಒಳಗಡೆ ನಮ್ಮ ಎಲ್ಲ ಪ್ರಿಪರೇಷನ್ಸ್ ಕಂಪ್ಲೀಟ್ ಆಗುತ್ತೆ. ಈಗಾಗಲೇ ನಾನು ನಿಮಗೆ ಬೇರೆ ಬೇರೆ ಮಾತಾಡಿದ್ದೀನಿ ಸರ್, ಎಲ್ಲರ ಜೊತೆ ಚರ್ಚೆ ಕೂಡ ಮಾಡಿದ್ದೀವಿ. ಇವತ್ತು ಸಂಜೆ ಒಳಗಡೆ ಎಲ್ಲ ಕಂಪ್ಲೀಟ್ ಆಗಿ ನಮಗೆ ಗೊತ್ತಾದಂಗೆ ಈಗ ರಾಂಪುರದಲ್ಲಿ ಮಾನ್ಯ ಅಧ್ಯಕ್ಷತೆಯಲ್ಲಿ ಒಂದು ಸ್ಮಾಲ್ ಪ್ರೋಗ್ರಾಮನ್ನ ನಾಳೆ ಬೆಳಿಗ್ಗೆ ಪ್ಲಾನ್ ಮಾಡ್ಕೋಬೇಕು. ಯಾರು ನೋಡಲ್ ಆಫೀಸರ್ ಇದ್ದೀರಿ, KD ಅವರು ಮತ್ತು AC ಅವರು ಕೂಡ ಅದನ್ನು ಉಸ್ತುವಾರಿ ವಹಿಸಿ, ಆಮೇಲೆ ಸೇಮ್ ಚರ್ಚೆಯಲ್ಲಿ ಕೂಡ ಮಾಡ್ತಾರೆ. ಆಮೇಲೆ ತಾಲೂಕಾ ಕೇಂದ್ರಗಳಲ್ಲಿ ಸೊ ಮೂರು ಪ್ರೋಗ್ರಾಮ್ ಏಕಕಾಲಕ್ಕಾಗುತ್ತೆ. ಶಾಸಕರ ಜೊತೆ ನೀವಿದ್ದು ಏನ್ ಪ್ರೋಗ್ರಾಮ್ ಮಾಡಬೇಕು ಅಚ್ಚುಕಟ್ಟಾಗಿ ಒಳಗಡೆ ಎಲ್ಲವೂ ಕಂಪ್ಲೀಟ್ ಮಾಡಿ ರೆಡಿ ಇಟ್ಕೋಬೇಕು. Because ನಾಳೆ ಬೆಳಿಗ್ಗೆ ಎನ್ ರೂಟ್ ನಿಮ್ಮ 55 ಕಿಲೋಮೀಟರ್ ಕೂಡ ನೀವು ವಾಚ್ ಮಾಡಿ, ಎಲ್ಲ ಜನ ಅಲ್ಲಿಗೆ ನಾವೇನೇನು ಪ್ಲಾನ್ ಮಾಡಿ ಅದ್ರ ಪ್ರಕಾರ ಎಲ್ಲ ಅಲ್ಲಿಗೆ ಬಂದು ನಿಂತಿದ್ದಾರ ಮತ್ತು ಅವ್ರ ಸಮಸ್ಯೆಗಳೇನಿದಾವೆ, ಇದನ್ನ ನೋಡಿ ಬರ್ಬೇಕಾಗುತ್ತೆ ಪ್ರೋಗ್ರಾಮ್ಗೆ. ಸೊ ಪ್ರೋಗ್ರಾಮ್ ಮಾಡಿ, 9:30 ಅಷ್ಟೊತ್ತಿಗೆ ಪ್ರೋಗ್ರಾಮ್ ಮಾಡಿಕೊಂಡು ನೀವು ಸೊ ಅದ್ರ ಜೊತೆಲಿ ಹಂಗೆ ನಿಮ್ಮ ಮಾನವ ಸರಪಳಿ ಜೊತೆ ತಾವು ಕೂಡ ಮನೆ ಶಾಸಕರು ಒಳಗೊಂಡಂತೆ ನೀವು ಅವ್ರ ಜೊತೆ ನಿಂತ್ಕೋಬೇಕಾಗುತ್ತೆ. ಮತ್ತೆ ಅದು ಈಗಾಗಲೇ ಆಗಿದ್ದಾವೆ, ಸೊ ಮೊಬಿಲೈಸೇಷನ್ಸ್ ಆಗಿದೆ. ಸೊ ಒಂದು ಏನು ವೆಹಿಕಲ್ ಇತ್ಯಾದಿ ಈಗಾಗಲೇ ನಿಮಗೆ ಡೈರೆಕ್ಷನ್ಸ್ ಬಂದಿದೆ. ಸೊ ಒಂದು ಸುತ್ತಲೇ ಇತ್ತು ವೆಹಿಕಲ್ಗೆ, ವೆಹಿಕಲ್ದು ಸಮಸ್ಯೆ ಆಗುತ್ತೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪಂಚಾಯತಿಯಿಂದ ನಿಮ್ಮ ಗ್ರಾಮ ಪಂಚಾಯತಿಗಳಿಂದ ಅಥವಾ EO ಇಂದ ತಗೊಳಕ್ಕೆ ಈಗಾಗಲೇ ನಾವು ಪ್ರೊವಿಷನ್ ಕೊಟ್ಟಿದ್ದೀವಿ. ULB ಕಡೆಯಿಂದನೂ ವೆಹಿಕಲ್ ತಗೊಳಕ್ಕೆ ಹೇಳಿದ್ದೀವಿ. ಮತ್ತೆ ನಾವು ಶಾಲಾ ವಾಹನಗಳು ಕೂಡ ಸುಮಾರು 80 ವಾಹನ ಕೊಡೋಕೆ ಹೇಳಿದ್ದೀವಿ. ಮತ್ತು ಚಿತ್ರದುರ್ಗದ ಎಲ್ಲ ಸಿಬ್ಬಂದಿ ಕೂಡ ನಾವು ಇಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಚಿತ್ರದುರ್ಗದಿಂದ ಒಂದು 20 ಪ್ರೈವೇಟ್ ಬಸ್ಸನ್ನ ರಿಕ್ವೆಸ್ಟ್ ಮಾಡಿ, ಆ ಬಸ್ಸಲ್ಲಿ ಅಲಾಂಗ್ ವಿತ್ ಬಸ್ ಸ್ಟೂಡೆಂಟ್ಸ್ ಅಲ್ಲಿಂದನೇ ಕಳಿಸ್ತಾ ಇದ್ದೀವಿ ನಾವು ಒಂದು 2,000 ಜನನ. ಸಪೋಸ್ ಇಲ್ಲಿ ಶಾರ್ಟೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಮ್ಯಾಕ್ಸಿಮಮ್ ರಿಸೋರ್ಸ್ ಅನ್ನ ನಾನು ಮೊಳಕಾಲ್ಮೂರಿಗೆ ಪುಷ್ ಮಾಡಿದ್ದೀವಿ. ಸೊ ಕಾರಣ ಇಷ್ಟೇ, ಇಲ್ಲಿ ತುಂಬಾ ಸ್ಟ್ರೆಚ್ ನಮಗೆ ಹ್ಯಾಬಿಟೇಷನ್ಸ್ ಇಲ್ಲ, ನೋ ಮ್ಯಾನ್ಸ್ ಲ್ಯಾಂಡ್ ಇರೋದ್ರಿಂದ ನಮಗೆ ಹರ್ಡಲ್ಸ್ ಆಗಬಾರ್ದು, ತೊಂದರೆ ಆಗಬಾರ್ದು ಜನಗಳಿಗೆ, ನಮ್ಮ ಚೈನೇಜ್ ಎಲ್ಲೂ ಬ್ರೇಕೇಜ್ ಆಗಬಾರ್ದು, ಮತ್ತೆ ಈ ಕಾರಣಕ್ಕೋಸ್ಕರ ಬ್ರೇಕ್ ಆಯಿತು ಅಂತ ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಮ್ಯಾಕ್ಸಿಮಮ್ ರಿಸೋರ್ಸ್ ಅನ್ನ ಈ ಭಾಗಕ್ಕೆ ಪುಷ್ ಮಾಡಿದೀವಿ ಮತ್ತು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿದೀವಿ. ನೀವೆಲ್ಲರೂ ಕೂಡ ತುಂಬಾ ಎಫರ್ಟ್ ಮಾಡಿ ಮೂರ್ನಾಲ್ಕು ದಿವಸದ ಎಲ್ಲ ಸಿದ್ಧತೆ ಮಾಡಿದ್ದೀರಿ. ನಮ್ಮ ಶಾಸಕರು ಕೂಡ ಅವರು ಹೆಡ್ ಕ್ವಾರ್ಟರ್ ಬಿಟ್ಟು ಹೋಗದೆ ನಿಮ್ಮ ಜೊತೆ ಇದು ಸತತವಾಗಿ ಮೂರ್ನಾಲ್ಕು ದಿವಸದಿಂದ ಎಲ್ಲ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೀರಾ. ಅವರೊಂದು ವಾರದಿಂದ ಬಹುಪಾಲು ಎಲ್ಲೋ ಹೋಗಿ ಹೆಡ್ ಕ್ವಾರ್ಟರ್ ಇದ್ಕೊಂಡು ಪ್ರತಿ ಮೀಟಿಂಗು ಅಟೆಂಡ್ ಮಾಡಿ ನಿಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಸೊ ಇಷ್ಟೆಲ್ಲ ಎಫರ್ಟ್ ಹಾಕಿದ್ದಾಗ ಯಾವ್ದೋ ಒಂದು ಸಣ್ಣ ಕಾರಣಕ್ಕೋಸ್ಕರ ಅಥವಾ ಜನ ಬಂದಿಲ್ಲ ಅಲ್ಲಿ ಅನ್ನೋ ಕಾರಣಕ್ಕೆ ಬ್ರೇಕೇಜ್ ಆಗಲಿ ಆಗಬಾರ್ದು. ಸೊ ಅದನ್ನ ಕೇರ್ಫುಲ್ ಆಗಿ.